Rakshita ಅವ್ರನ್ನ ನೇಮಕ ಮಾಡಿದ್ದಾರೆ ಹೆಚ್ಚುವರಿಯಾಗಿ ಭೂ ಸ್ವಾಧೀನ ಅಧಿಕಾರಿ. ತಾವು ಸಾಮಾಜಿಕ ಜಾಲತಾಣದಲ್ಲಿ ಕಿಡಿಕಾರಿದ್ದೀರಿ ಸರ್, ಯಾಕೆ?
ಸರ್, ಏನು 50-50 ಅನುಪಾತ ಇದರಲ್ಲಿ ಅಕ್ರಮವಾಗಿ ನಿವೇಶನ ಪಡೆದಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ನಾನೇನು ಲೋಕಾಯುಕ್ತ ದೂರು ದಾಖಲು ಮಾಡಿದ್ದೀನಿ. ಆ ದೂರನ್ನು ಆಧಾರದ ಮೇಲೆ ಏನು rakshita ಅವರು ಕೂಡ ಆರೋಪಿ ಆಗ್ತಾರೆ. ಯಾಕೆ ಅಂತ ಹೇಳಿದ್ರೆ, ದೇವನೂರು ಗ್ರಾಮದ ಸರ್ವೆ ನಂಬರ್ 81/2ಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ muda ದವರು ಈಗಾಗಲೇ ಭೂಮಿ ವಶಪಡಿಸ್ಕೊಂಡು ಬಡಾವಣೆ ರಚನೆ ಮಾಡಿ ನಿವೇಶನವನ್ನು ಹಂಚಿಕೆ ಮಾಡಿ ಆ ನಿವೇಶನಕ್ಕೆ ಕೆಲವರು ಮನೆಗಳನ್ನು ಕಟ್ಕೊಂಡಿದ್ರು ಕೂಡ ಅದು ಕೃಷಿ ಭೂಮಿ ಅನ್ನೋ ರೀತಿಯಲ್ಲಿ ಮಹೇಂದ್ರ ಅನ್ನೋ ಹೆಸರಿಗೆ ಅಕ್ರಮವಾಗಿ ಖಾತೆ ಮಾಡೋಕ್ಕೆ ಆದೇಶ ಮಾಡಿದ್ದಾರೆ. ಒಬ್ಬ ಸರ್ಕಾರಿ ಅಧಿಕಾರಿಗೆ ಇದ್ಕೊಂಡು ಸರ್ಕಾರಿ ಆಸ್ತಿಯನ್ನು ಕಬಳಿಸೋಕ್ಕೋಸ್ಕರ ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಸುಳ್ಳು ಆದೇಶ ಮಾಡಿ ಅವರು 19 ನಿವೇಶನ ಏನು ಮಹೇಂದ್ರ ಇದ್ದಾರೆ ಅವರು 19 ನಿವೇಶನವನ್ನು ಅಕ್ರಮವಾಗಿ ಪಡ್ಕೊಳ್ಳೋದಕ್ಕೆ ಇವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಳ್ಳೋದು. ಅದೇ ರೀತಿ ಈರನಗೆರೆ ಸರ್ವೆ 85/2ಕ್ಕೆ ಸಂಬಂಧಪಟ್ಟು ಕೂಡ ಅಲ್ಲಿ ಗಾಯತ್ರಿಪುರಂ ಬಡಾವಣೆ ರಚನೆಯಾಗಿ 40-50 ವರ್ಷಗಳಾಗಿದ್ರು ಕೂಡ ಅಲ್ಲಿ ಮನೆಗಳಿದ್ದರೂ ಕೂಡ ಕೃಷಿ ಭೂಮಿ ಅಂತೇಳಿ ಸುಳ್ಳು ಖಾತೆ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ.
ಇಲ್ಲ ಆಯ್ತಾ, ಇಲ್ಲೇ ಹೇಳಿದ್ನಲ್ಲ ಸ್ನೇಹಮಯಿ ಕೃಷ್ಣ. ನಾನು ಆಗಿಲ್ಲ, ಯಾರ್ದು ಯಾರು
ಸೊ ಈ ಎಲ್ಲ ಕಾರಣದಿಂದ ಏನು 50-50 ಅನುಪಾತದಲ್ಲಿ ಅಕ್ರಮ ನಿವೇಶನ ಪಡೆದರೆ ಆ ಆರೋಪದಲ್ಲಿ ಇವರು ಕೂಡ ಒಬ್ಬರು ಆರೋಪಿ.
ಎಲ್ಲಿ ಎಲ್ಲಿ ಸರಿ ಸರಿ ಹೋಗೋಣ.
ಅಂಥ ಆರೋಪಿತ ವ್ಯಕ್ತಿಯನ್ನು Mysuru ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನೇಮಕ ಮಾಡೋದು ನಿಜಕ್ಕೂ ದುರಂತ. ಸರ್ಕಾರ ಸರ್ಕಾರಿ ಆಸ್ತಿಯನ್ನು ಕಬಳಿಸೋರ ವಿರುದ್ಧ ಕ್ರಮ ತಗೊಳುತ್ತಾ ಅಥವಾ ಅವ್ರಿಗೆ ರಕ್ಷಣೆ ಮಾಡೋದಕ್ಕೆ ಇವರು ತಮ್ಮ ಕಾರ್ಯ ನೇಮಕ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸರ್ಕಾರನ ಈ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ನಾನು ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ಇತರೆ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದೀನಿ. ಅವರು ಈ ಕೂಡಲೇ ಕ್ರಮವನ್ನು ತಗೊಳ್ಳೋದಾದ್ರೆ ಅವ್ರನ್ನೂ ಕೂಡ ಆರೋಪಿಯನ್ನು ಮಾಡಿ, ಅಂದರೆ ಸರ್ಕಾರಿ ಆಸ್ತಿಯನ್ನು ಕಬಳಿಸೋಕ್ಕೋಸ್ಕರ ಭ್ರಷ್ಟಾಧಿಕಾರನ ನೇಮಕ ಮಾಡಿ ಕರ್ತವ್ಯ ಲೋಪ ಎಸಗಿದ್ದಾರೆ ಅಂತೇಳಿ ಅವರನ್ನು ಕೂಡ ಕ್ರಮ ತಗೊಳ್ಳೋದಕ್ಕೆ ಕಾನೂನು ಮೊರೆ ಹೋಗೋದು ಅನಿವಾರ್ಯ ಆಗುತ್ತೆ.
ಈಗ rakshita ಅವರು ಕೂಡ ನೀವು ಏನು ಆರೋಪಗಳನ್ನ ಈಗ ಮಾಡಿ ಕೇಸ್ನ ನಡೆಸ್ತಾ ಇದ್ರೆ ಅದರಲ್ಲಿ ಆರೋಪಿ ಅಂತ ತಮ್ಮ.
ಹೌದು ಸರ್, ಈಗಾಗಲೇ ನಾನು ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟು ತಿಂಗಳುಗಳಾಗಿದೆ. ಆದರೆ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಇಂತಹ ಭ್ರಷ್ಟ ಅಧಿಕಾರಿಗಳನ್ನು, ಅಪರಾಧ ಕೃತ್ಯ ಎಸಗಿದ ಅಧಿಕಾರಿಗಳನ್ನು ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಅನಿವಾರ್ಯವಾಗಿ ಪ್ರತಿಯೊಂದಕ್ಕೂ ನಾವು ನ್ಯಾಯಾಲಯ ಮೊರೆ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಹೀಗಾಗಿ ಈಗಾಗಲೇ ದೂರ ಅರ್ಜಿನ ಕೊಟ್ಟಿದ್ದೀನಿ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ. ಅವರು ಕ್ರಮ ತಗೊಳ್ಳಿಲ್ಲ ಅವರೇ ಮತ್ತೆ ನಾನು ನ್ಯಾಯಾಲಯ ಈ ವಿಚಾರದಲ್ಲೂ ಕೂಡ ನ್ಯಾಯಾಲಯದ ಮೊರೆ ಹೋಗೋದು ಅನಿವಾರ್ಯ ಬರುತ್ತೆ.
ಅಂದ್ರೆ ಮಹೇಂದ್ರ ಮನೆ ಅವ್ರಿಗೆ ಇವರು ದಾಖಲೆಗಳನ್ನ ತಿದ್ಕೊಟ್ಟಿದ್ದಾರೆ ಅಂತ
ದಾಖಲೆ ತಿದ್ಕೊಂಡಿಲ್ಲ, ಅಕ್ರಮವಾಗಿ ಅವ್ರ ಹೆಸರಿಗೆ ಕೃಷಿ ಭೂಮಿ ಅಂತ ಖಾತೆ ಮಾಡಿದ್ದಾರೆ.
ಖಾತೆ ಮಾಡ್ಕೊಟ್ಟಿದ್ದಾರೆ.
ಅಂದರೆ ಈಗಾಗಲೇ ಮೈಸೂರು ನಗರ ಪ್ರಾಧಿಕಾರದವರು ಭೂಮಿಯನ್ನು ವಶಪಡಿಸ್ಕೊಂಡು ಬಡಾವಣೆ ರಚನೆ ಮಾಡಿ ನಿವೇಶನ ಮಾಡಿ ಆ ನಂತರದಲ್ಲಿ ಕೆಲವು ಆ ನಿವೇಶ ಮನೆ ಕಟ್ಟಿದ್ದ ವಿಚಾರದಲ್ಲಿ ಅಂದರೆ ಅವ್ರ ವ್ಯಾಪ್ತಿಗೆ ಬರಲ್ಲ, ಅಂದರೆ ತಹಸೀಲ್ದಾರ್ ವ್ಯಾಪ್ತಿಗೆ ಬರಲ್ಲ, ಅದು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರ ಅಥವಾ ಮೈಸೂರು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಒಳಪಡುವಂಥ ಪ್ರದೇಶ, ತಹಸೀಲ್ದಾರ್ ವ್ಯಾಪ್ತಿಗೆ ಒಳಪಡುವಂಥ ಪ್ರದೇಶ ಅಂತೇಳಿ ಕೃಷಿ ಭೂಮಿ ಅಂತೇಳಿ ಸುಳ್ಳು ಖಾತೆಯನ್ನು ಮಾಡಿಕೊಟ್ಟು ಅಕ್ರಮಕ್ಕೆ ಸಹಕಾರ ನೀಡಿದ್ದಾರೆ. ಹಾಗಾಗಿ ಅವರು ಕೂಡ rakshita ಕೂಡ ಆ ಪ್ರಕರಣದಲ್ಲಿ ಒಬ್ಬ ಆರೋಪಿ.